ನಿಮ್ಗೆ ಎಷ್ಟು ಖುಷಿ ಆಯ್ತೋ ಗೊತ್ತಿಲ್ಲ, ನನಗಂತೂ ಬಹಳ ಖುಷಿ ಆಯ್ತು. ನಿಮ್ಮ ಥರ ಪ್ರಗತಿಪರ ರೈತರು, ಕೃಷಿನಲ್ಲಿ ಹೆಚ್ಚು ಆಸಕ್ತಿ ತೋರಿಸೋರು ಹೆಚ್ಚಾದರೆ ಕೃಷಿ ವಲಯದಲ್ಲಿ ಭಾಳ ಪರಿಣಾಮಕಾರಿಯಾಗಿ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಸುವರ್ಣ ಟಿ ವಿ ಕನ್ನಡಪ್ರಭದವರು ನಿಮ್ಮನ್ನು ಆಯ್ಕೆ ಮಾಡೋ ಪ್ರಕ್ರಿಯೆನೇ ನೀವು ನೋಡಿದ್ರಿ. ಭಾಳ ಅವರು ನಾವು ಹಳ್ಳಿಲಿ ಭಾಷೆ ಹೇಳೋದಾದ್ರೆ ಜಾಲರಿ ಹಿಡಿದು ಹಿಡಿದು ಮಾಡ್ತಾರಲ್ಲ, ಹಂಗೆ ಭಾಳ ಕಷ್ಟಪಟ್ಟು ಮಾಡಿದ್ದಾರೆ ನಿಮ್ಮನ್ನ. ಸೊ ಇಲಾಖೆ ಪರವಾಗಿ ನಾನು ವೈಯಕ್ತಿಕವಾಗಿ, ಆರ್ಥಿಕವಾಗಿ ನಿಮ್ಮನ್ನೆಲ್ಲ ಸ್ವಾಗತಿಸ್ತೀನಿ ಮತ್ತು ನಿಮಗೆ ಅಭಿನಂದನೆಗಳು. ಸೊ ಇವತ್ತು ಕೃಷಿ ವಲಯ ಕಷ್ಟ, ಕೃಷಿ ಆಗದೇ ಇಲ್ಲ, ಕೃಷಿ ಯಾರಿಗೂ ನೆಮ್ಮದಿ ಕೊಡಲ್ಲ ಅನ್ನೋ ಒಂದು ಚರ್ಚೆ ಹೊರಗಡೆ.
ಅದರ ಮಧ್ಯದಲ್ಲಿ ನೀವು ಅದನ್ನೇ ಪ್ರೀತಿಸಿ, ಅದನ್ನೇ ಗೌರವಿಸಿ, ಅದರಿಂದನೇ ನಾವು ಬದುಕು ಕಟ್ಕೊಳಕ್ ಸಾಧ್ಯ ಅಂತ ಹೇಳಿ ಪ್ರೂವ್ ಮಾಡಿದಿರಲ್ಲ, ಅದು ನಿಜಕ್ಕೂ ನಿಮಗೆ ಅಭಿನಂದನೆ ಸಲ್ಲಿಸ್ಬೇಕು. ಒಂದು ಮಾಡ್ಬೇಕಾದ್ದೇನಪ್ಪ ಅಂದ್ರೆ, ನೀವು ಹೇಳಿ ಬೇರೆಯವರು ನಿಮ್ಮನ್ನು ಅನುಸರಿಸೋಲ್ವೋ ಅಥವಾ ನೀವು ಬೇರೆಯವ್ರಿಗೆ.
ನಮ್ಮ ಕೆಲಸ ನಾವು ಮಾಡೋಣ, ಬೇರೆಯವ್ರಿಗೆ ಯಾಕೆ ಇವೆಲ್ಲ ಅಂತ ನೀವು ತಿಳಿಸುವಂಥ ಪ್ರಯತ್ನ ಮಾಡಲ್ವೋ ಗೊತ್ತಿಲ್ಲ. ಒಂದೊಂದು ಹಳ್ಳಿನಲ್ಲಿ ನೀವು ಇರ್ತೀರ, ಬಟ್ ಪಕ್ಕದವ್ರಿಗೆ ಗೊತ್ತಿರೋಕ್ಕಿಲ್ಲ ನೀವು ಎಷ್ಟು ಶ್ರಮ ಹಾಕ್ತೀರಾ, ಯಾವ ಥರ ನೀವು ಮಾಡ್ತೀರಾ ಅಂತ ಪಕ್ಕದವ್ರಿಗೆ ಗೊತ್ತಿರಲ್ಲ. ನಾನು ಎಷ್ಟೋ ಕಡೆ ಹೋದಾಗ, ಹೌದಾ ಇಷ್ಟೊಂದು ಪ್ರೋಗ್ರೆಸಿವ್ ರೈತರ ಅವರು, ಇಷ್ಟು ಹ್ಯಾಪಿಯಾಗಿದ್ದಾರಾ, ನಮಗೆ ಗೊತ್ತೇ ಇಲ್ಲ ಅಂತಾರೆ. ಅಷ್ಟು ಸೀಕ್ರೆಟ್ ಏನು ಅವಶ್ಯಕತೆ ಇಲ್ಲ ನಾನು. ಸೊ ನೀವೇ ಅವ್ರು ಕೇಳ್ತಾರೋ ಬಿಡ್ತಾರೋ, ಬಟ್ ಆದರೆ ನಮ್ಮ ದೇಶ ಅಭಿವೃದ್ಧಿ ಆಗಬೇಕಲ್ಲ. ಈ ಬೆಳೆಯೋ ಈಗ ಎಲ್ಲ ಮಾರುಕಟ್ಟೆ ಆನ್ಲೈನಲ್ಲಿ ದೇಶಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಇವಾಗೆಲ್ಲ ಎಕ್ಸ್ಪೋರ್ಟ್ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಅದರಿಂದ ಆಮೇಲೆ ಸರ್ಕಾರದ ಸೌಲಭ್ಯ ತಗೋತಾ ಇದ್ದೀರಲ್ಲ. ಸೊ ಅಮ್ಮ, ಬಿಜಾಪುರ ಅಲ್ಲ ನಿಮ್ಮದು?
ಹೋರಿ ನಮ್ಮ ಬಿಜಾಪುರ ಸರ್.
ಬಿಜಾಪುರ. ಸೊ ನೀವು ಎಷ್ಟು ಎಕರೆ ಇದೆ ಜಮೀನು?
ನಾಲ್ಕು ಎಕರೆ ಜಮೀನು ಐತ್ರಿ.
ಎಷ್ಟು ಜನ ಮಕ್ಕಳು?
ನಾ ಇಬ್ರು ಗಂಡಸ್ ಮಕ್ಕಳು, ಇಬ್ರು ಹೆಣ್ಣು ಮಕ್ಕಳು.
ಇಬ್ಬರೇ ಮಕ್ಕಳು ಏನು ಮಾಡ್ತಾ ಇದ್ದಾರೆ?
ಅವರು ನೌಕರಿ ಮಾಡ್ತಾರೆ ಸರ್.
ನೌಕರಿ. ಇಬ್ಬರು ಇಬ್ಬರು ಗಂಡು ಮಕ್ಕಳು ನೌಕರಿಗೆ ಹೋಗ್ತಾರೆ. ಏನು ಏನು ನೌಕರಿ?
ಟೀಚರ್ ಅದಾರ್ರಿ, ಒಬ್ಬಾಕಿ ದನ ದವಾಖಾನೆ.
ದವಾಖಾನೆ ಇದ್ದಾರೆ. ಹೆಣ್ಮಕ್ಳು
ಹೆಣ್ಮ ಗಂಡಸ್ ಮಕ್ಕಳು ಇಬ್ರು ನೌಕರಿ ಮಾಡ್ತಾರೆ.
ಹೆಣ್ಮಕ್ಳು ಗಂಡು ಮಕ್ಳು ಇಬ್ಬರು ನೌಕರಿಲಿದ್ದಾರೆ ಅಲ್ಲ.
ಹ್ಞೂ, ನಾಲ್ಕು ಮಂದಿ ನೌಕರಿ ಮಾಡ್ತಾರೆ.
ಮತ್ತೆ ಅಷ್ಟೆಲ್ಲ ಇದ್ಮೇಲೆ ನೀವು ಯಾಕೆ ವ್ಯವಸಾಯ ಮಾಡ್ತಾ ಇದ್ದೀರಾ?
ಮತ್ತು ಭೂಮಿ ತಾಯಿ ನಾವು ದುಡಿಬೇಕ್ರಿ. ನಮ್ಮ ಆರೋಗ್ಯ ಚಲೋ ಇರ್ತೈತಿ, ಶುಗರ್ ಇಲ್ಲ, ಬಿ ಪಿ ಇಲ್ಲ, ಅರವತ್ತು ವರ್ಷ ನಡ್ದಾವ್ರಿ ನನಗೆ.
ಹೌದು. ನಿಮ್ಮ ಯಜಮಾನ್ರು?
ಅವರು ಕೆ ಬಿ ಒಳಗಿದ್ದರೆ ರಿಟೈರ್ಮೆಂಟ್ ಆಗ್ಯಾರ ರೀ.
ಓ ಅವ್ರನ್ನೂ ಕೆಲಸದಲ್ಲಿದ್ದಾರೆ.
ಅಷ್ಟು ನೌಕರಿದವ್ರು ಅದಾರ
ನಿಮಗೆ ನಾಲ್ಕು ಜನ ಐದು ಜನ ಸಂಬಳ.
ಹ್ಞೂ ರೀ, ನಾನು ಬಡವ ಕುಟುಂಬದಾಗ ಬಂದಾಕಿರಿ, ರೈತನ ಮಗಳ್ರಿ ಬಡವ.
ಹ್ಮ್
ಮತ್ತು ನನ್ನ ಗಂಡನ ಮನೆಗೆ ಬಂದಿಂದ ನೌಕರಿ ಗಂಡ ಅದಾನ, ಎಲ್ಲ ದೇವ್ರ ಅನುಕೂಲ ಕೊಟ್ಟು. ಆದ್ರೆ ನನ್ನ ಬಡತನದಾಗ ನನ್ನ ತವ್ರ ಮನ್ಯಾಗ ದುಡ್ದಿದ್ದು, ಬಾವಿ ಹತ್ತಿದ್ದು, ನೀರು ಕುಣಿಸಿದ್ದು ನನಗೆಲ್ಲ ಅನುಭವ ಬಿತ್ತು.
ಹ್ಮ್
ನಾನು ಮಾಡ್ಬೇಕಂತೇಳಿ ಒಂದು ಹೊಲ ಕೊಂಡ್ಕೊಡ್ರಿ ಅಣ್ಣ, ನಾಲ್ಕು ಎಕರೆ ಹೊಲ ನಮ್ಮ ಮನೆಯವ್ರು ಕೊಂಡ್ಕೊಟ್ರು. ಅದು
ಈಗ ಅವರಿಂದ ನೀವು ಆರ್ಥಿಕವಾಗಿ ಉಪಯೋಗಿಸ್ಕೋತೀರಾ, ಮಕ್ಕಳಿಂದ ನೀವೇ ಅವ್ರಿಗೆ ಕೊಡ್ತೀರಾ?
ನಾನು ನಾನು ಅವ್ರ ಪಗಾರಕ್ಕಿಂತಲೂ ಹೆಚ್ಚು ನನ್ನ ಗಳಿಕೆ ಐತ್ರಿ. ನನಗೂ ಒಂದೇ ಥರ ಇಲ್ರಿ ಸರ್. ನಾ ಹೇಳಿದ್ರ ಶಾವ್ಗಿ ಮಿಷನ್ ಹಾಕೇನ್ರಿ, ರೊಟ್ಟಿ ಮಿಷನ್ ಹಾಕೇನ್ರಿ, ಖಾರ ಕುಟ್ಟೋದು ಹಾಕೇನ್ರಿ, ಗಿರಣಿ ಹಾಕೇನ್ರಿ, ಹಪ್ಪಳ ಮಾಡೋದು ಹಾಕೇನ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಸಣ್ಣ ಮಕ್ಕಳು ಚಿಕ್ಕ ಮಕ್ಕಳಿಗೆ ಈಸ್ ಕಲ್ಸೋದು ಸ್ವಿಮ್ಮಿಂಗ್ ಪೂಲ್ ನನ್ನ ತೋಟದೊಳಗೆ ಕಟ್ಟೀನಿ.
ಎಷ್ಟು ಜನ ನಿಮ್ಮಲ್ಲಿ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀರಾ ನೀವು?
ಒಂದು ಐವತ್ತು ಜನ ಕೆಲಸ ಮಾಡ್ತಾರೆ ನನ್ನ ಬಳಿ.
ನಿಮ್ಮ ಹತ್ರ ಐವತ್ತು ಜನ ಕೆಲಸ ಮಾಡ್ತಾವ್ರೆ.
ಹ್ಞೂ ಹ್ಞೂ ಸೈಕಲ್ ಅಗರಬತ್ತಿ ಫ್ಯಾಕ್ಟ್ರಿ ಅದಾವ್ರಿ ಎರಡು.
ಈಗ ನಿಮ್ಮ ಯಜಮಾನರು ರಿಟೈರ್ಡ್ ಆದ್ಮೇಲೆ ನಿಮ್ಗೆ ಸಪೋರ್ಟ್ ಆಗಿದ್ದಾರೆ.
ಹ್ಞೂ ರೀ.
ಇಷ್ಟೆಲ್ಲ ಮಾಡ್ತಾ ಇದ್ರಲ್ಲ, ವರ್ಷಕ್ಕೆ ಏನು ಆದಾಯ ಬರುತ್ತೆ ನಿಮಗೆ?
ನಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಲಕ್ಷ ತನಕ ಮ್ಯಾಗ ತೆಗಿತೀನಿ ರೀ.
ಹದಿನೈದು ಲಕ್ಷಕ್ಕಿಂತ ಮೇಲೆ ಆದಾಯ ತೆಗಿತೀರ.
ಹ್ಞೂ ಮೇಲೆ ಆಕೈತ್ರಿ ಅದ್ರ ಲೆಕ್ಕ ನೋಡಿದ್ರೆ.
ಕೃಷಿನಲ್ಲಿ ಏನಾದ್ರು ನೀವು ಸಾಲ ಮಾಡಿದ್ರಾ?
ಇಲ್ರಿ, ಮಾಡಿಲ್ರಿ ನಾವಿಲ್ರಿ, ಸಾಲ ಮಾಡಿ.
ಸಾಲ ಮಾಡೋ ಪರಿಸ್ಥಿತಿ ಇಲ್ಲ ನಿಮಗೆ. ಸಬ್ಸಿಡಿ ಅದು ಇದು ಬೇಕಾದಾಗ ಬಂದಾಗ ತಗೋತೀರ ಅಷ್ಟೇ.
ಹ್ಞೂ ಏನು ಹ್ಞೂ ಅಗದಿ ಖುಷಿ ಆಗ್ಯದೀನಿ ಬಿಡ್ರಿ.
ಬಹಳ ಸಂತೋಷವಾಗಿದ್ದೀರಾ. ಹ್ಮ್
ನಾನು ಏನು ರಾತ್ರಿ ನಾಲ್ಕು ಗಂಟೆಗೆ ಹೇಳ್ತೀನಿ ರೀ, ನಾನು ನಾಲ್ಕು ಗಂಟೆಗೆ ಹೇಳ್ತೀನಿ, ಆರು ಗಂಟೆಗೆ.
ನೀವು ನಿಮ್ ನೀವು ಮಾತಾಡೋ ರೀತಿಲೇ ಗೊತ್ತಾಗುತ್ತೆ ನೀವು ಎಷ್ಟು ಖುಷಿಯಾಗಿದ್ದೀರಾ ಅಂತ.
ಹ್ಞೂ ರೀ, ಭಾರಿ ಖುಷಿ ಐತ್ರಿ.
ಹಾಂ,
ದೇವ್ರ ಪರಮಾತ್ಮ ಮಂಜುನಾಥ ಎಲ್ಲ ಕೊಟ್ಟಾನ್ರಿ, ಕೊಟ್ಟು ನಾ ಭೂಮಿ ತಾಯಿನ ಬಿಟ್ಟಿಲ್ರಿ.
ಒಂದು ಈ ಬೆಂಗಳೂರಿನಲ್ಲಿ ಒಂದು ಲಕ್ಷ ಸಂಬಳ ತಗೊಳ್ಳೋರು ಎಷ್ಟು ಖುಷಿಯಾಗಿಲ್ಲ.
ಹ್ಞೂ ರೀ ಸರಿ. ನಾನು ಹ್ಞೂ ಹ್ಞೂ
ವ್ಯವಸಾಯ ಮಾಡೋರಿಗೆ ನೆಮ್ಮದಿನೂ ಇದೆ, ವ್ಯವಸಾಯ ಮಾಡೋದ್ರಿಂದ ಖುಷಿನೂ ಇದೆ, ಆದಾಯನೂ ಇದೆ.
ಹ್ಞೂ ಅದೇ
ನಿಮ್ಮ ಅನುಭವದ ಹಿನ್ನೆಲೆಯಲ್ಲಿ ನಮ್ಗೇನಾದ್ರು ಹೇಳೋದಿದೆಯಾ?
ಏನಿಲ್ಲ ಹೇಳೋದು ನೋಡ್ರಿ, ಎಲ್ಲ ಖುಷಿ ಆಯ್ತು ರೀ. ನಮ್ಗೆ ಇದನ್ನ ಚಲೋ ಮಾಡಿದ್ರಿ, ನನಗೆ ಭಾಳ ಇವತ್ತು ಖುಷಿ ಆಗೈತಿ. ನಿಮ್ಮ ಕೈಲೇ ತಗೋಬೇಕಾದ್ರೆ ನಾನು ಎಷ್ಟು ಪುಣ್ಯ ಮಾಡಿ ಬಂದೀನಿ ಅನ್ನೋದು ಭೂಮಿ ತಾಯಿ ನನಗೆ ಫಲ ಕೊಟ್ಟರು ಇವತ್ತತ್ತು ನನಗೆ ಖುಷಿ ಆಯ್ತು.
ಸರಿ ರಮ್ಮ, ಒಳ್ಳೇದಾಗಲಿ ನಿಮಗೆ.
ಹ್ಞೂ
ನಿಮ್ಮ ನಿಮ್ಮ ಥರನೇ ನಿಮ್ಮೂರಿನಲ್ಲಿ ಇನ್ನೊಂದಷ್ಟು ಜನ ಸೊ ಭೂಮಿನ ನಂಬಿ ಸೊ ಕೆಲಸ ಮಾಡುವಂಥವ್ರು ಆಗ್ಬೇಕು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಯಾರು
ಕೂರ್ಸ್ಕೊಂಡು ಹೇಳ್ಬೇಕು ಯಾವಾಗಾರ ಅವ್ ಅವಕಾಶ ಸಿಕ್ಕಿದಾಗ ನಾಲ್ಕು ಜನಕ್ಕೆ ನೀವು ಸಹ ಭೂಮಿನಲ್ಲಿ ಈ ಥರ ಅವಕಾಶ ಇದೆ ಮಾಡಲಿಕ್ಕೆ ಅಂತ ಅನ್ನೋದನ್ನು ಅವರಿಗೆ ಮನವರ್ ಮನವರಿಕೆ ಮಾಡಿಕೊಡ್ಬೇಕು.
ಹ್ಞೂ ಹ್ಞೂ ಅದನ್ನು ಹ್ಞೂ.
ಏನೋ ನಿಂದೆ ಅವರ ಯಜಮಾನ? ಬೆಳಗಾಂ ಜಿಲ್ಲೆ ಚಿಕ್ಕೋಡಿ ತಾಲೂಕು. ಎಲ್ಲ ಈ ಟ್ರೈನಿಂಗ್ ಕೊಡ್ತಾರಲ್ಲ ಇಲಾಖೆಯವರು, ಯೂನಿವರ್ಸಿಟಿಗೆ ಹೋಗ್ತೀರಲ್ಲಿ?
ಇಲ್ಲ ಸರ್, ಅವರೇ ಬರ್ತಾರೆ ನಮ್ಮ ತಗ, ಅವರೇ ಬರ್ತಾರೆ ನಮ್ಮ ತೋಟಕ್ಕೆ, ಸ್ಟೂಡೆಂಟ್ ಎಲ್ಲ ತೊಗೊಂಬರ್ತಾರೆ ರೀ.
ಹ್ಞೂ ಹ್ಞೂ
ಅದೊಂದು ನಾವು ನಿಮಗೆ ಮೊನ್ನೆ ಬೆಳಗಾವಿ ಬಂದಿರಿ ಸರ್, ನೀವು ಕಬ್ಬಿನ ಮಿಷನ್ ಸಬ್ಸಿಡಿ ಕೊಟ್ಟಿಲ್ಲ, ನಿಮ್ಗೆ ಭಾಳ ಭೇಟಿ ಆದ ಖುಷಿ ಆತ್ರಿ.
ಹ್ಞೂ ಹ್ಞೂ
ನಮ್ಮ ತೋಟದಾಗ ಒಂದು ಸ್ವಲ್ಪ ರಸ್ತಾ ಯೂನಿವರ್ಸಿಟಿ ಬಸ್ಗಳು ಬರಾಕ ಒಂದು ಸ್ವಲ್ಪ ಸಮಸ್ಯೆ ಐತ್ರಿ, ಅದು ಮಾಡಿಸ್ಕೊಡ್ರಿ.
ಹ್ಞೂ ಹ್ಞೂ ಯಾವ ತಾಲೂಕು ಬರುತ್ತೆ ನಿಮ್ಮದು? ಚಿಕ್ ಚಿಕ್ಕೋಡಿ.
ನಮ್ಮ ಚಿಕ್ಕೋಡಿ ತಾಲೂಕು ಬರುತ್ತೆ ರೀ.
ಆಯ್ತು, ನಮ್ಮ ಶೇಖರ್,
ಅವ್ರ ನಂಬರ್ ತಗೋ, ನಾನಲ್ಲಿ ಪಿ ಡಬ್ಲ್ಯೂ ಅವ್ರಿಗೂ ಜಿಲ್ಲಾ ಪಂಚಾಯತ್ ಅವ್ರಿಗೂ ಫೋನ್ ಮಾಡಿಸಿ ಇವಾಗ ಹೇಳ್ತೀನಿ, ಒಂದು ಸ್ವಲ್ಪ ರಸ್ತೆ ಮಾಡ್ಕೊಡೋಕೆ.
ಹಾಂ ಸರ್, ಹಾಂ ಸರ್.
ಹಾಂ ಹ್ಞೂ
ಕಬ್ಬು ಒಂದು ಕಬ್ಬು ಏಳು ಕೆ ಜಿ ಬೆಳೆದೀನಿ ಸರ್ ನಾ.
ಹ್ಞೂ
ಒಂದ ಕಬ್ಬು ರೀ ಏಳು ಕೆ ಜಿ ಬಂತ್ರಿ ನಾವು.
ಒಂದು ಕಬ್ಬು ಏಳು ಕೆ ಜಿ ಅಂದರೆ ಒಂದು ಎಕರೆಗೆ ಎಷ್ಟು ಟನ್ ಆಗಿದೆ?
ಹಾಂ ರೀ, ಹಾಂ ರೀ. ನೂರ ಅರವತ್ತು ಟನ್ ಐತೆ ಸರ್ ಅದು.
ನೂರ ಒಂದು ಎಕರೆಗೆ
ಅರವತ್ತು ಟನ್ ರೀ. ಅಂದ್ರೆ ಹಾಂ, ಅಂದ್ರೆ ನಾ ಏನು ಮಾಡೀನಿ ಸರ್ ಅದನ್ನ, ಆ ತಳಿ ಎಲ್ಲ ಮಹಾರಾಷ್ಟ್ರ ರೀ ಮತ್ತು ಗುಜರಾತ್ ರೀ, ಮಧ್ಯಪ್ರದೇಶ ಎಲ್ಲ ಬೀಜಕ್ಕೆ ಹೋದ್ ಸರ್ ಎಲ್ಲ. ಸರ್ ನಾವು ಈಗ ಏನು ಮಾಡಿದ್ರಿ ಕಬ್ಬು
ನೂರು ಟನ್ ನೂರ ಅರವತ್ತು ಅಂತ ಅಂದ್ರೆ ಏನ?
ಸರ್ ಸರ್ ಶಿವಾನಂದ್ ಸರ್ ಕೇರ್ಬೇಕಾರೆ ಗೊತ್ತೈತ್ರಿ. ಅದು
ಇಲಾಖೆಯಿಂದ ಏನಾದ್ರು ಉಪಯೋಗ ತಗೊಂಡಿದ್ದೀಯಾ?
ಎರೆಹುಳ ಘಟಕ ರೀ ಮತ್ತು ಅಜೋಲ ತಗೊಂಡ್ ಸರ್.
ಹ್ಮ್ ಹ್ಮ್ ಗುಡ್, ಒಳ್ಳೇದಾಗಲಿ. ಇನ್ನೇನು ಇನ್ನೇನು
ಸರ್ ಒಮ್ಮೆ ಬರ್ರಿ ನಮ್ಮ ತೋಟಕ್ಕೆ ಬಂದಿರ ಕರೆ ಬೆಳಗಾವ್ ಬಂದ್ರೆ.
ಬೆಳಗಾವಿ ಬಂದಾಗ ಬರ್ತೀನಿ.
ಹಾಂ ರೀ, ಹಾಂ ರೀ.
ಹಾಂ, ಸೊ ಎಲ್ಲ ಈ ನಿಮ್ಮ ಅಷ್ಟು ಜನದ ಹೆಸರು ನಂಬರ್ ಎಲ್ಲ ಇಟ್ಕೊಂಡಿರ್ತೀನಿ.
ಬಾ ಬಾಳೆ ಗಿಡದ್ರಿ ಎಪ್ಪತ್ತೈದು ತಳಿದಾವ ಸರ.
ಹ್ಮ್
ಮತ್ತು ಟೋಟಲ್ ಅದು ಮಿಯಾಜಾಕಿ ಅಂತ ಹೇಳಿ ಮ್ಯಾಂಗೋ ಹತ್ರಲ್ಲ ಸರ್, ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಕಿಲೋ ಮಾರಿದ್ರಲ್ಲ ಜಪಾನ್ ವೆರೈಟಿ ರೀ. ಅದು ಹೋದ ವರ್ಷದ ನಮ್ಮಲ್ಲೇನೆ ಫಸ್ಟ್
ಬಟ್ ನನಗೆ ಬಹಳ ಖುಷಿ ನಿಮ್ಮಂಥವ್ರ ಜಮೀನು ಬರಕ್ಕೆ ಟೈಮ್ ಸಿಗ್ತಾ ಇಲ್ಲ. ನೀವೇನು ಕಡಿಮೆನಾ? ನೀವೆಲ್ಲ ಸಾಧಕರು ಅಂದ್ರೆ ಏನು ಸಾಮಾನ್ಯ ಅಲ್ಲ. ಯಾರೋ ಬಿಸ್ನೆಸ್ ಮಾಡೋ ಸಾಧನೆ ಅಲ್ಲ, ಕೃಷಿನಲ್ಲಿ ಸಾಧನೆ ಮಾಡಿದ್ರೆ ನಿಜವಾದ ಸಾಧಕರು.
ಬಡ್ಡಿ.
ಕೃಷಿನೇ ಆಗಲ್ಲ ಅಂತಿದ್ದಂತ ಕ್ಷೇತ್ರದಲ್ಲಿ ಇದರಲ್ಲಿ ಸಾಲ ತೊಂದರೆ ಅನ್ನೋದು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಮಾತಾಡೋ ಅಂತವ್ರಿಗೆ ನೀವು ಉತ್ತರ ಇದ್ರಿ ಸಾಧನೆ ಮಾಡೋದ್ರ ಮೂಲಕ ಕೊಡ್ತಾ ಇದ್ದೀರಲ್ಲ.
ಮತ್ ಸರ್ ನೀವು ನಮ್ಮ ರೈತರ ಮ್ಯಾಗ ಪ್ರೇಮ ಇದೆ ಸರ್.
ಹ್ಮ್
ನಾ ನಮ್ಗೆ ಅನಿಸ್ತೀರಿ ಎಲ್ಲಾರು ನೋಡಿ ನಾನು ಎಲ್ಲ ಮಂತ್ರಿಗೊಂಡ್ರಿ, ಆದ್ರೆ ರೈತರ ಮ್ಯಾಗ ನೀವು ಪ್ರೀತಿ ಐತಿ ನಿಮ್ಗೆ.
ಹ್ಮ್ ನಾನು ಒಬ್ಬ ರೈತರೇ ಅಲ್ಲಪ್ಪ, ಅದಕ್ಕೆ ನಮ್ಮ ಅಪ್ಪನೂ ರೈತನೇ.
ಇದ್ದಾರೆ ಇದ್ದಾರೆ ಇದ್ದಾರು ಇದ್ರ ಕರೆ ರೀ, ಆದ್ರೂ ನಿಮ್ದು ಒಂದ್ ಸ್ವಲ್ಪ ಹೆಚ್ಚಿಗೆ ಐತ್ರಿ.
ನಾನು ಹೆಚ್ಚಿಗೆ ಪ್ರೀತಿ ಇಟ್ಟಿದ್ದೀನ.
ಹಾ ನೋಡ್ರಿ, ನಾ ಬೆಳಗಾವ್ರಿ ಯಾವ್ದನ್ನ ನಾ ದೂರಿಂದ ಇಲ್ಲ ಆದ್ರೆ ಹೇಳತ್ತೇನ್ರಿ ನಿಮ್ಗೆ, ಯಾಕಂದ್ರೆ ನೋಡಿದೆ ನಿಮ್ಗೆ ಕಣ್ಣಾರೆ ಎಲ್ಲ ರೀ, ಟಿವಿಯಾಗೆಲ್ಲ ನೋಡ್ತೇನ್ರಿ.
ಹ್ಮ್ ಹ್ಮ್
ನಮ್ಮ ಮನೆ ಬೆಳಗಾವ್ ಒಂದ್ ಎಷ್ಟು ಕಮ್ಮಿ ಮಿಷಿನ್ ಕೊಟ್ರಿ ಸರ್.
ಹ್ಮ್ ಅದು ಒಂದು ಮಿಷನ್ಗೆ ಎಸ್ ಒಂದು ಕೋಟಿಗೆ ಎಸ್ ಸಿ ಎಸ್ ಟಿಗೆ ಐವತ್ತು ಲಕ್ಷ ಸಬ್ಸಿಡಿ, ಜನರಲ್ ನಲವತ್ತು ಲಕ್ಷ.
ಹೌದು, ಒಂದು ಕೋಟಿ ಏನ್ರಿ ಅರವತ್ತು. ಹಾಂ ಹಾಂ ರೀ,
ಅಲ್ಲಿ ಎಲ್ಲ ಎಫ್ ಯು ಒಬ್ಬರೇ ಒಬ್ಬರಿಗೆ ಇವ್ರಿಗೆ ಕೊಟ್ಟಿರೋದು ಎಫ್ ಯು ಅವ್ರಿಗೆ, ಇನ್ನು ಇದ್ದವರೆಲ್ಲ ಇಂಡಿವಿಜುವಲ್.
ಹಾಂ ರೀ,
ಎಂಬತ್ನಾಲ್ಕು ಮಿಷನ್ ಕೊಟ್ಟಿದ್ದೀನಿ.
ಅದೇ ಸರ್.
ಎಂಬತ್ನಾಲ್ಕು ಅಂತ ಅಂದ್ರೆ ಸೊ ಹೆಚ್ಚು ಕಡಿಮೆ ನಲವತ್ತು ಏಳು ಕೋಟಿ ನಲವತ್ತೈದು ಕೋಟಿ ಸಬ್ಸಿಡಿ ಸರ್ಕಾರ ದುಡ್ಡು ಕೊಟ್ರು ಅಷ್ಟು ಮಿಷನ್ಗೆ, ನಿಮ್ ಬೆಳಗಾಂ ಡಿವಿಷನ್ಗೆ.
ಹಾಂ ಹಾಂ ಸರ್, ಹೌದು ಸರ್.
ಹ್ಮ್ ಒಟ್ಟು ಈ ಸಾರಿ ಹಾರ್ವೆಸ್ಟ್ ಹೈಟೆಕ್ ಹಬ್ಗೆ ತೊಂಬತ್ತು ಕೋಟಿ ತೊಂಬತ್ತೊಂಬತ್ತೇಳು ಕೋಟಿ ನಾವು ಸಬ್ಸಿಡಿ ಕೊಟ್ಟಿದ್ದೀವಿ.
ಅದಕ್ಕೆ ತುಂಬಾ ಖುಷಿ ಆಗತ್ತೆ ಸರ್ ನಿಮ್ಮ. ಹಾಂ
ನಿಮ್ಗೇನಾಗುತ್ತೆ, ಕಬ್ಬು ಕಟಾವಾಗೆ ಮಹಾರಾಷ್ಟ್ರ, ಬಿಜ ಬಿಹಾರ, ಯು ಪಿಯಿಂದೆಲ್ಲ ಲೇಬರ್ ಬರ್ತಾರೆ, ಅಡ್ವಾನ್ಸ್ ತಗೋತಾರೆ, ವಾಪಸ್ ಹೋಗ್ತಾರೆ, ತೊಂದರೆ ಆಗುತ್ತೆ ತೊಂದರೆ ಆಗುತ್ತೆ ಅಂತ.
ಹೌದು ಹೌದು ಸರ್. ಮುಂದೆಲ್ಲ ಮಹಾರಾಷ್ಟ್ರ ಹತ್ರ ಹೌದು ಸರ್, ಬರೋದಲ್ರಿ ಅವ್ರು ಮಹಾರಾಷ್ಟ್ರ. ಹೌದು ಹೌದು ರೀ, ಭಾಳ ಚಲೋ ಐತೆ ಸರ್.
ಹ್ಮ್ ನಮ್ಗೇನಾರ ಹೇಳೋದಿದೆಯಾ?
ಏನಿಲ್ಲ ಸರ್, ಏನ್ ಏನಿಲ್ಲ ರೀ, ಮಾಡತ್ತೀರಿ ಚಲೋ ಮಾಡತ್ತೀರಿ, ಇನ್ನೊಂದ್ ಸ್ವಲ್ಪ ಏನು ಹೆಚ್ಚಿಗೆ ಮಾಡ್ರಿ ಇಷ್ಟೇ ರೀ, ಮತ್ತಿನ್ನೇನು ರೀ.
ಹ್ಮ್ ಹ್ಮ್ ಹ್ಮ್
ನಾವು ಹಂಗ ಕೇಳಾರ್ರಿ ಅದೇ ಆಗೋಲ್ರಿ.
ಎಷ್ಟು ಎಷ್ಟು ಸಾಧ್ಯನೋ ಅಷ್ಟು ಮಾಡೋಣ.
ಹಾ, ಎಷ್ಟು ಸಾಧ್ಯ ಐತಿ ಅಷ್ಟು ಮಾಡ್ಬೇಕ್ರಿ.
ಹಾ, ಖಂಡಿತ ಯಾವಾಗ ಬೇಕಾದ್ರೂ ಫೋನ್ ಮಾಡಿ.
ಹಾಂ ಸರ್, ಹಾಂ
ಹಾ, ಸೊ ಓಕೆ, thank you ಅಪ್ಪ. ಹಾ, ಒಳ್ಳೇದಾಗಲಿ ನಿಮಗೆ.
ಹಾಂ ಸರ್, ಹಾಂ ಸರ್.
Mandya ದ ಒಬ್ರು ಯಾರು? ಹಾ, ನೀವು ಹುಡ್ತಾನೆ ಹಂಗ ಇದು ಕಣ್ಣು ಇದಾಗಿದೆಯಪ್ಪ?
ಮೇಲೆ ಆಗುತ್ತೆ.
ಏನಕ್ಕೆ ಏನ್ ದಸ್ಕೆ ಆಯ್ತು, ಏನ್ ಕಾರಣಕ್ಕೆ?
ಅದು ಏನು ಕಾರಣ ಅಂತ ಗೊತ್ತಾಗ್ಲಿಲ್ಲ.
ಹಾ
ಸೊ ನನಗೆ ಯಾವುದೋ ಕಳ್ಳಿ ಹಾಲು ಏನೋ ಬಿದ್ದಿತ್ತೇನೋ ಗೊತ್ತಾಗ್ದೇನೆ ಉಚ್ಕೊಬಿಟ್ಟು ಹೇಳ್ಕೊಂಡಿರ್ಲಿಲ್ಲ ಅದನ್ನ.
ಹಾ ಹ್ಮ್
ಅದು ವಯಸ್ಸಾಯ್ತಾ ಆಯ್ತಾ ಆಯ್ತಾ ಸ್ವಲ್ಪ ಕಮ್ಮಿ ಆಯ್ತಾ ಬಂತು.
ಮೊದಲು ಸ್ವಲ್ಪ ಡ್ಯಾಮೇಜ್ ಆಯ್ತು, ಹೋಯ್ತಾ ಹೋಯ್ತಾ ಜಾಸ್ತಿ ಇದಾಯ್ತು.
ಹಾ ಹೌದು ಸರ್. ಹದಿನಾಲ್ಕು ವರ್ಷ ಗಂಟನೂ ಎಲ್ಲ ಕೆಲಸನೂ ಮಾಡ್ತಿದ್ದೆ. ಗದ್ದೆ ಉಳೋದು, ಮಣೆ ಹೊಡೆಯೋದು ಎಲ್ಲ ಪ್ರತಿಯೊಂದು ಕಪ್ಪು ತುಂಬೋದೇ ಅಲ್ಲಿ ಎಲ್ಲ.
ಹ್ಮ್
ಈಗ ನಾನು ಒಂದು ಇಪ್ಪತ್ತೈದು ವರ್ಷ ಗಂಟನೂ ಮಾಡಿದೆ. ಈಗ ಏನಪ್ಪ ಅಂದ್ರೆ ಗಾಡಿ ಹೊಡಿಯಕ್ಕೆ ಆಯ್ತಾ ಇಲ್ಲ, ಮತ್ತು ಸೈಕಲ್ಲು ಸ್ಕೂಟ್ರ್ ಓಡ್ಸಕ್ಕೆ ಆಯ್ತಿಲ್ಲ, ಗದ್ದೆ ಉಳಕ್ಕೆ ಆಯ್ತಾ ಇಲ್ಲ.
ಹ್ಮ್
ಇನ್ನು ಬೇರೆ ಕೆಲಸ ಮಾತ್ರ ಎಲ್ಲ ಮಾಡ್ತೀನಿ. ಮರ ಹತ್ತೋದೇ ಆಗಲಿ,
ಸೊ ನಿಮ್ಗೆ ಯಾರು ಕರ್ಕೊಂಡು ಹೋಗ್ಬೇಕು, ಕರ್ಕೊಂಬರ್ಬೇಕು ಅಂದ್ರೆ ಯಾರೋ ಜೊತೆನಲ್ಲಿ ಕರ್ಕೊಂಡು ಹೋಗ್ಬೇಕು.
ಹಾಂ ಕರ್ಕೊ ಹೋಗ್ಬೇಕು, ಕರ್ಕೊಂಡು ಹಾಂ ಕರ್ಕೊಂಡು ಹೋಗ್ಬೇಕು ಸರ್.
ಎಷ್ಟು ಜನ ಮಕ್ಳು ನಿಮ್ಗೆ?
ಇಬ್ಬರು ಗಂಡು ಮಕ್ಕಳು.
ಏನ್ ಮಾಡ್ತಾವ್ರೆ?
ಅವರು ಒಬ್ಬ ಎಸ್ ಎಲ್ ಸಿ ಮಾಡಿದ್ದಾನೆ, ಒಬ್ಬ ಡಿಪ್ಲೊಮ್ ಮಾಡವನೆ.
ಹಾ ಹ್ಮ್
ಅವ್ರ ಕೆಲ್ಸಕ್ಕೆ ಹೋಯ್ತಿಲ್ಲ ಅಂತಾರೆ ಸರ್. ಎತ್ತುಗಾಡಿ ಮಾಡ್ಕೊಂಡು ಗಾಡಿನೇ ಮಾಡ್ಕೊಂಡು ಆರಾಮ ಮಾಡ್ತೀನಿ ಅಂತವ್ರೆ.
ಅವರು ವ್ಯವಸಾಯ ಮಾಡ್ತೀನಿ ಅಂತಾರೆ.
ಹಾಂ ಎಲ್ ಸಿನೇ.
ನಿಮ್ಮ ಎಷ್ಟು ಎಕರೆ ಇದೆ ಜಮೀನು?
ನಾವು ಮೂರು ಜನ ಅಣ್ಣ ತಮ್ಮದಿರು, ಒಂದು ಹತ್ತು ಎಕರೆ ಐತೆ.
ಹ್ಮ್
ಈಗ ನಮಗೆ ಒಂದೂವರೆ ಎಕರೆ ಅಷ್ಟು ಕೊಟ್ಟಿದ್ದಾರೆ. ಇನ್ನೂ ನಮ್ಮ ಹೆಸ್ರಿಗೆ ಆಗಿಲ್ಲ, ಅಷ್ಟರಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಏನು ಈಗ ವರ್ಷಕ್ಕೆ ಎಷ್ಟು ಆದಾಯ ಮಾಡ್ತೀರಪ್ಪ?
ಅದೇ ಅಂದರೆ ಸರ್ ಏನು ಜಾಸ್ತಿ ಆಯ್ಕಿಲ್ಲ.
ಪರವಾಗಿಲ್ಲ, ನಿಜ ಹೇಳು, ತೊಂದರೆ ಇಲ್ಲ.
ಅಂದರೆ ಹೊಸಿ ಕೂಲಿ ಮಾಡ್ತೀವಿ ನಾವು.
ಹಾ
ಕೂಲಿ ಕೂಲಿ ಮಾಡೋದ್ರಿಂದ ಹೊಸಿ ಆಯ್ತದೆ.
ಇಲಾಖೆಯಿಂದ ಏನಾದ್ರು ತಗೊಂಡಿದ್ದೀರಾ ಉಪಯೋಗ?
ಇಲ್ಲ ಸರ್, ಏನೂ ತಗೊಂಡಿಲ್ಲ ಸರ್ ನಾನು.
ಯಾಕೆ?
ಅದೇನು ಯಾರು ನಾ ಎಲ್ಲೂ ಹೋಯ್ತಿಲ್ಲ, ಯಾವ್ದಕ್ಕೂ ಬರೀ ಗದ್ದೆ ಆಯಿತು, ಮನೆ ಆಯಿತು.
ಈಗ ಸೊಸೈಟಿನಲ್ಲಿ ಬಡ್ಡಿ ಇಲ್ಲ, ಸಿದ್ದರಾಮಯ್ಯನವರು ನಮ್ಮ ಗೌರ್ಮೆಂಟ್ ಬಂದ್ಮೇಲೆ ಬಡ್ಡಿ ಇಲ್ಲದೆ ಇರೋ ಸಾಲ ಕೊಡ್ತಾರೆ.
ಇಲ್ಲ ಸರ್, ಸೊಸೈಟಿಲಿ ಈಗ ನಮ್ಮ ಹೆಂಗಸರು ಹತ್ತು ವರ್ಷ ಅಲ್ಲೇ ನಿಲ್ಲಿಸಿ ಗೆಲ್ಸಿದ್ದಾರೆ ಸರ್ ಅವ್ರನ್ನೇ.
ಬಡ್ಡಿ ಇಲ್ಲದೆ ಇರೋ ಸಾಲ ಐದು ಲಕ್ಷ ಕೊಡ್ತಾರೆ.
ಏನೂ ತಗೊಂಡಿಲ್ಲ.
ಆರ್ ಟಿ ಸಿ ನಿಮ್ಮ ಹೆಸರಲ್ಲಿ ಇದ್ರೆ ಮಾತ್ರ ಬಡ್ಡಿ ಇಲ್ಲದೆ ಇರೋ ಸಾಲ ಬರುತ್ತೆ, ಬರ್ತಾ ಇದೆ.
ಹೌದೌದು, ನಮ್ಮ ಹೌದು, ನಮ್ಮ ಅತ್ತೆ ಮಾವಂಗ್ ಹೋಯ್ತಾ ಇದೆ ಸರ್ ಅಂತ. ಹಾ.
ಆ, ಕೆಲವು ಕಡೆ ಅದೇ ಈಗ ಏನ್ ಗೊತ್ತಾ ಸರ್, ಈಗ ನಾವು ಸ್ವಲ್ಪ ತಿಳ್ಕೊಂಡಿದೀವಿ ರೈತರು ಇಲಾಖೆನಲ್ಲಿ ಏನಿದೆ ಅಂತ ಪಡ್ಕೊಂತೀವಿ. ಕೆಲವು ರೈತರುಗಳಿಗೆ ಗೊತ್ತಿರಲ್ಲ ಸರ್, ಅದನ್ನ ಆಫೀಸ್ ಅವರು ಸ್ವಲ್ಪ ಹೇಳ್ಬೇಕು. ಆಮೇಲೆ ಅಲ್ಲಿ ಒಂದು ಸೀಮಿತವಾದ ಅವರಿಗೆ ಟೈಮ್ ಇರ್ಬೇಕು. ಈಗ ನಾವು ತಾಲೂಕ್ ಆಫೀಸಿಗೆ ಕೃಷಿ ಇಲಾಖೆಗೆ ಹೋದಾಗ ಏನಾಗುತ್ತೆ ಅಂದ್ರೆ ಒಂದ್ ಎರಡ್ ತಿಂಗಳು ಮೂರ್ ಮೂರ್ ತಿಂಗಳು ಇರ್ತಾರೆ ಸರ್ ಹೋಬ್ಳಿ ವೈಸ್. ಇನ್ನೊಂದ್ಸರಿ ಕೇಳಕ್ ಹೋದಾಗ ಅವರು ಬೇರೆ ಕಡೆ ಹೋಗಿದ್ದಾರೆ, ಇನ್ನೊಬ್ಳಿ ಅವರು ಇನ್ನೊಬ್ರು ಬರ್ತಾರೆ ನಿಮ್ಮ ಆಗ್ಲುವಡಿಗೆ, ಆತರ ಒಂದ್ ಸಮಸ್ಯೆ ಇರುತ್ತೆ.
ಯಾ ಯಾವಾಗಲೂ ನೋಡಮ್ಮ, ಯಾವುದೇ ಇಲಾಖೆ ಆಗಲಿ ನೀವು ಹೋದಾಗ ಆ ಅಧಿಕಾರಿಗಳು ನೀನು ಸ್ಪಂದಿಸ್ತಾ ಇದ್ರೆ ಅವರಿಂದ ಹೈಯರ್ ಅಧಿಕಾರಿಗಳು ಇರ್ತಾರೆ.
ಹ್ಮ್. ಹಾ.
ಈಗ ಆರ್ ಐ ಹತ್ರ ಹೋಗ್ತೀರಿ ಅಥವಾ ನಮ್ಮ ಎ ಡಿ ಹತ್ರ ಹೋಗ್ತೀರಿ, ಎ ಒ ಹತ್ರ ಹೋಗ್ತೀರಿ, ಡಿ ಡಿ ಇರ್ತಾರೆ, ಜೆ ಡಿ ಇರ್ತಾರೆ.
ಹಾ.
ಹೇಳ್ಬೇಕು, ಈ ತರ ಹೋಗಿದ್ದ ನಿಮ್ಮ ಅಧಿಕಾರಿ ಹತ್ರ ನಿಮ್ಮ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ಬೇಕು. ಸೊ ಅದು ಬಿಟ್ಟು ನಿಮ್ ಲೋಕಲ್ ಎಮ್ ಎಲ್ ಎ ಇರ್ತಾರೆ, ಅವ್ರ ಹತ್ರ ಎಲ್ಲ ಮಾತನಾಡ್ಬೇಕು. ಅವಾಗ ನಿಮ್ಗೆ ಅಧಿಕಾರಿಗಳು ಒಬ್ಬರಿಬ್ಬರು ಸ್ಪಂದಿಸ್ತಾ ಇರೋದಿದ್ರೆ ಅವ್ರಿಗೂ ಭಯ ಬರುತ್ತೆ.
ಅದೇ ಸರ್, ನಾವು ರೈತರು ಕೆಲವು ಸರಿ ನಾವ್ ಎಡವುತ್ತಿದೀವಿ ಅಂತ ಹೇಳ್ತಿದ್ವಿ.
ಹ್ಮ್
ನಿಮ್ ಇಲಾಖೆದು ಅದಾಗೋದಾಗಿದೆ ಸರ್. ನಾವು ರೈತರು ಕಡ ಕರೆಕ್ಟ್ ಆಗಿ ಉಪಯೋಗಿಸ್ಕೊಂಡ್ರೆ ನಾವು ಸಕ್ಸಸ್ ಆಗ್ತೀವಿ. ಈಗ ನಮಗ್ ಟೈಮ್ ಇಲ್ಲ ಅಂತೇಳಿ ನಾವ್ ಎಲ್ಲೋ ಒಂದ್ ಕಡೆ ಏನ್ ಮಾಡ್ತೀವಿ, ಅವ್ರ ಕಡೆ ಇವ್ರ ಕಡೆ ಹೋಗ್ಬಿಟ್ಟು ನಾವು ಎಡವುತ್ತಾ ಇದ್ದೀವಿ. ನಿಮ್ ಇಲಾಖೆನಲ್ಲಿ ಎಲ್ಲ ಕರೆಕ್ಟ್ ಆಗಿದೆ, ಕೆಲವು ಮಾಹಿತಿ ಇದೆ. ಈಗ ಏನಾದ್ರೂ ನಾವೇ.
ಆಮೇಲೆ ಪ್ರತಿ ಆರ್ ಎಸ್ ಕೆ ನಲ್ಲಿ ನಾವೇನೇನು ಸಿಗುತ್ತೆ ಸೌಲಭ್ಯ ಅಂತ ಪಟ್ಟಿ ಕೊಟ್ಟಿರ್ತೀವಿ, ಬರ್ದಿರ್ತೀವಿ.
ಹೌದು ಸರ್, ಹೌದು ಸರ್. ಅಲ್ಲಿ ನಮ್ ಕೆ ವಿ ಕೆನಲ್ಲೂ ಅಷ್ಟೇ ಸರ್, ಹಿರೇಹಳ್ಳಿನಲ್ಲೂ ಅಷ್ಟೇ ಸರ್.
ಹ್ಮ್ ಹ್ಮ್
ಎಲ್ಲಾ ರೈತರಿಗೂ ಅವ್ರಿಗೆ ಬೇಕಾಗಿದ್ ಮಾಹಿತಿ ಕೊಡ್ತಾರೆ. ಈಗ ಯಾವ್ದು ಈಗ ನಾವು ಆ ಕಡೆ ಈಗ ಕಾಳುಮೆಣಸು ನಾನ್ ಬೆಳ್ದಿದ್ದೀನಿ ಸರ್ ನಮ್ ಕಡೆ. ಆ ಇಲ್ಲಿ ಎಲ್ಲಾರು ಬೆಳ್ದಿಲ್ಲ. ಏನೇ ಮಾಹಿತಿ ಒಂದ್ ರೋಗದ ಏನೇ ಬೇಕಾದ್ರೂ ಕೇಳ್ತಾರೆ. ಈಗ ಕೆಲವು ಸತಿ ರೈತರು ಟ್ರೈನಿಂಗ್ ಇದ್ದಾಗ ಈಗ ನಮ್ಮಂತ ರೈತರನ್ನ ಕರೀತಾರೆ, ನಿಮಗ್ ಗೊತ್ತಿರೋದು ಹೇಳಿ ಅಂತ. ನಾವು ರೈತರು
ಆ ಥರದ್ದು ಏನಾದ್ರು ಇದ್ರೆ ನಮ್ದು ನೇರ ಕರೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಫೋನ್ ಮಾಡಿ ಹೇಳ್ಬೇಕು, ಎಲ್ಲಾರು ಏನಾದ್ರು ನಮ್ಮ ಇಲಾಖೆ ತಪ್ಪು ಮಾಡಿದ್ರೆ ಅಥವಾ ಯಾರು ಮಧ್ಯವರ್ತಿಗಳು ಇದ್ ಮಾಡಿದ್ರೆ ಆ ಥರದ್ದೆಲ್ಲ ಫೋನ್ ಮಾಡಿ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿದ್ರೆ ನಾವು ಅದ್ರ ಮೇಲೆ ಕ್ರಮ ತಗೊಳ್ಳೋದು, ಮುಂದೆ ಅದು ಆಗದಂಗೆ ನೋಡ್ಕೊಳ್ಳೋದು ಅವೆಲ್ಲ ಮಾಡ್ತೀವಿ.
ಅದೇ ಸರ್. ಹಾಂ ಸರ್, ಹಾಂ
ಹಾ, ಆ ತರ ಮಾಡ್ಬೇಕು.
ಓಕೆ ಸರ್, ಓಕೆ ಓಕೆ ಹಾಂ ಸರ್, ಹಾಂ ಸರ್,
ನಮ್ಮ ನಿಮ್ದೇನೋ ಪ್ರಾಬ್ಲಮ್ ಹೇಳಿದಿರಲ್ಲ, ಅದನ್ನ ನೀವು ಮಾತಾಡಿ. ಹಾ, ಸೊ ವಾಸುಗೆ ಹೇಳ್ತೀನಿ, ವಾಸು ಅಟೆಂಡ್ ಮಾಡಿದ್ರೆ ನಾನೇ ಅಟೆಂಡ್ ಮಾಡ್ತೀನಿ.
ಹಾಂ ಸರ್, ಓಕೆ ಸರ್. ಅದೊಂದು ಸರ್, ಏನ್ ಗೊತ್ತಾ ಸರ್, ನಮೀಗ ಕೆರೆಗೆ ನೀರ್ ಬಿಟ್ರೆ ಮುನ್ನೂರ್ ನಾನ್ನೂರ್ ಅಡಿಗೆ ನೀರ್ ಬರುತ್ತೆ ಸರ್. ಇಲ್ಲಾಂದ್ರೆ ಕೆರೆ ಪೂರ್ತಿ ಒಣಗೋಯ್ತಂದ್ರೆ ಬೋರ್ವೆಲ್ ಎಲ್ಲ ನಿಂತೋಗ್ತವೆ.
ಆಯ್ತು, ಹೇಮಾವತಿ ಕಾಲುವೆ ಅದಿದೆ, ಸಂಬಂಧಪಟ್ಟ ಇಂಜಿನಿಯರ್ ಹತ್ರ ಮಾತಾಡ್ತೀನಿ ನಮ್ಮ.
ಹಾಂ sir, okay okay, thank you.
ಹಾ, ನೋಡ್ಕೊಳ್ಳಿ. So Dayanand ಯಾರು, ಯಾವ ಊರಿಂದ? ಹಾ, ನೂರು. ಹ್ಮ್ ಮೊದ್ಲು ಕಂಪೇರ್ ಮಾಡಿದ್ರೆ ಈಗ ಏನ್ರಿ ಒಳ್ಳೆ ಮಲೆನಾಡ್ ತರ ಇದೆ ಚಾಮರಾಜನಗರ. ನಾನು ಮೊನ್ನೆ ಮಹದೇಶ್ವರ ಬೆಟ್ಟಕ್ಕೆ ಹೋದಾಗ ನೋಡಿದೆ, ಏನು ವ್ಯವಸಾಯ ಫಸ್ಟ್ ಕ್ಲಾಸ್ ಆಗಿ ಹಸಿರು. ಹಾ, ಮೊದ್ಲು ಚಾಮರಾಜನಗರ ಅಂತಂದ್ರೆ ಒಣಗ ಒಣ ಇದು ಅಂತ.
ಸರ್ ಈಗ
ಹಾ, ಈಗ ನಾವು ಬಹಳ ಖುಷಿ ಆಗುತ್ತೆ.
ಹೌದು ಹೌದು ಸರ್. ಸರ್ ನನ್ನ ತೋಟಕ್ಕೆ ಬನ್ನಿ ಸರ್, ನಂದು ಕೃಷಿ ವಿಜ್ಞಾನ ಕೇಂದ್ರವಾಗಿ ನೀವು ಪರಿವರ್ತನೆ ಮಾಡ್ಬೋದು ಸರ್.
ಹ್ಮ್
ಬೇಕಾದ್ರೆ ನನ್ನ ಪೂರ್ತಿ ಜಮೀನನ್ನ ನಾನು ಬಿಟ್ಕೊಡ್ತೀನಿ.
ಓಕೆ.
ಅಷ್ಟು ಚೆನ್ನಾಗಿದೆ, ಅಷ್ಟು ವೈವಿಧ್ಯಮತೆ ಇದೆ ಸರ್.
ಹ್ಮ್ ಏನೇನ್ ಬೆಳಿತೀರಾ?
ಸರ್ ಕಾಡಿದೆ, ಕೆರೆ ಇದೆ. ನಂದೇ ಕೆರೆ, ಒಂದ್ ಎಕರೆ ಕೆರೆ ಮಾಡ್ಕೊಂಡಿದ್ದೀನಿ. ಒಂದೂವರೆ ಕೋಟಿ ಲೀಟರ್ ನೀರು ಮಳೆ ನೀರಿಂದನೇ ಬರುತ್ತೆ ಸರ್.
ಹ್ಮ್ ಹೌದಾ?
ಮಳೆ ನೀರಿಂದ ಮಾತ್ರ ಶೇಖರಣೆ ಆಗೋದೇ ಒಂದೂವರೆ ಕೋಟಿ ಲೀಟರ್ ನೀರು ಸರ್. ಇವತ್ತು ಎರಡು ಅಡಿ ನೀರಿದೆ.
ಎಷ್ಟು ಎಕರೆ ಇದೆ ನಿಮ್ದು?
ನನ್ನ ನಲವತ್ತೈದು ಎಕರೆ ಇದೆ ಸರ್.
ನಲವತ್ತೈದು ಎಕರೆ.
ಹಾಂ ಸರ್.
ಸೊ ನಿಮ್ಮಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ?
ನನ್ನಲ್ಲಿ ಮೂರು ಕುಟುಂಬ ಇದೆ ಸರ್.
ಹ್ಮ್
ಹೊರಗಡೆಯಿಂದ ಬಂದಿರೋರು ಒಂದು ನಾಲ್ಕು ಜನ ಬಿಹಾರೀಸ್ ಇದ್ದಾರೆ ಅಷ್ಟೇ ಸರ್.
ಹ್ಮ್ ಏನೇನ್ ಮಾಡ್ತೀರಾ, ಏನೇನ್ ಬೆಳಿತೀರಾ?
ನಾನು ಸರ್ ತೋಟಗಾರಿಕೆ ಬೆಳೆಗಳೇ ಜಾಸ್ತಿ ಇದೆ.
ಹ್ಮ್
ಅದ್ರ ಜೊತೆಗೆ ಲೆಮನ್ ಗ್ರಾಸು, ಪಮರೋಸಾ, ಆಮೇಲೆ ದವನ ಸೀಸನ್ ಅಲ್ಲಿ ದವನ ಬರುತ್ತಲ್ಲ ಸರ್, ದವನದಿಂದಲೇ ಎಣ್ಣೆ ತೆಗಿತೀನಿ ಸರ್.
ಹ್ಮ್
ಎಣ್ಣೆ ಯೂನಿಟ್ ಹಾಕೊಂಡಿದ್ದೀನಿ.
ಹ್ಮ್
ಆಮೇಲೆ ಎಣ್ಣೆ ಗಾಣ ಇದೆ ಸರ್, ನಮ್ಮ ಫುಡ್ ಆಯಿಲ್ಸು, ರೇಷ್ಮೆ ಇದೆ ಸರ್. ರೇಷ್ಮೆ.
ಏನ್ ಹೇಳಕ್ ಇಷ್ಟಪಡ್ತೀರಿ ನಮ್ಮ ರೈತರಿಗೆ?
ಇವತ್ತಿನ ರೈತರು ಏನು ಅಂತ ಹೇಳಿದ್ರೆ, ನರ್ಸರಿಯಲ್ಲಿ ಸಿಕ್ಕೋ ಹಣ್ಣಿನ ಗಿಡಗಳು ತಂದ್ಬಿಟ್ಟಿದೆ, ಎರಡು ಎಕರೆ ತುಂಬಾ ಹಣ್ಣಿನ ಗಿಡ ತುಂಬಿಸ್ಬಿಟ್ಟಿದೆ, ಒಂದ್ ಮನೆ ಮಾಡ್ಕೊಂಡು ವೀಕೆಂಡ್ ಅಲ್ಲಿ ಪಾರ್ಟಿ ಮಾಡ್ಕೊಳ್ಳುವಂತ ಒಂದು ರೈತರಾಗಿದ್ದಾರೆ ಸರ್. ಅದು ತಪ್ಪಬೇಕು ಸರ್. ನಿಮ್ ಕಾಲದಲ್ಲಿ ಏನ್ ಅಕ್ಕಡಿ ಬೆಳೆ ಬೆಳೀತಾ ಇದ್ರಲ್ಲ, ಆ ಅಕ್ಕಡಿ ಬೆಳೆ ಬೆಳಿಬೇಕು ಸರ್.
ಹ್ಮ್
ಅಷ್ಟು ಬೆಳೆ ಬೆಳೆದ್ರೆ ಮಾತ್ರ ನಮ್ಮ ಒಂದು ಸಮುದಾಯಕ್ಕೆ ನಾವೇನಾದ್ರೂ ಒಂದ್ ಸ್ವಲ್ಪ ಕಾಳು ಕಡ್ಡಿ ಕೊಡಕ್ಕಾಗುತ್ತೆ ಸರ್.
ಹ್ಮ್
ಇದನ್ನ ಕೊಡೋದಕ್ಕಾಗದೇ ಇರುವಂತವ್ರು ರೈತರು ಅಲ್ವೇ ಅಲ್ಲ ಸರ್, ಫಸ್ಟ್ ಪಾಯಿಂಟ್ ಅದು. ಸರ್ ನಾನು ಸೀಸನಲ್ ಅರ್ಶಿನ ಬೆಳಿತೀನಿ ಸರ್, ಸಣ್ಣ ಈರುಳ್ಳಿ ಬೆಳಿತೀನಿ, ಬಾಳೆ ಇದೆ, ಏನು ಬಿದಿರು ನಮ್ಮ ತಾಲೂಕಲ್ಲ ಸರ್, ನಮ್ಮ ಜಿಲ್ಲೆನಲ್ಲೇ ಯಾರು ಬೆಳೆದಿಲ್ಲ ಸರ್. ನಾನು ಒಬ್ಬನೇ ಐದು ಎಕರೆ ಬಿದಿರಿದೆ ಸರ್ ನನ್ನ ಹತ್ರ, ಆರು ತರ ವಿಧದ ಬಿದಿರುಗಳಿದೆ ಸರ್. ನಾನು ವಿಧ ವಿಧವಾಗಿ ನಮ್ಮ ಯೂನಿವರ್ಸಿಟಿಗಳಿಂದ ನಮಗೆ ಸಾಕಷ್ಟು ಸಹಾಯ ಆಗಿದೆ ಸರ್. ನನ್ನ ಹತ್ರ ಇರುವಂತ ಮರದ ತಳಿಗಳು ಯೂನಿವರ್ಸಿಟಿನಲ್ಲೂ ಇಲ್ಲದೆ ಇರುವಂತ ಒಂದು ನಿದರ್ಶನಗಳಿದೆ ಸರ್. ನಾನು ಉತ್ತರ ಪ್ರದೇಶ
ನೀವು ಯೂನಿವರ್ಸಿಟಿ ಅಥವಾ ಕೆ ವಿ ಕೆ, ರೈತ ಸಂಪರ್ಕ ಕೇಂದ್ರಗಳು, ಜೆ ಡಿ ಆಫೀಸು, ನೀವು ಅವಶ್ಯಕತೆ ಇದ್ರೆ ಫೋನ್ ಮಾಡು, ಏನಾದ್ರು ಸಲಹೆ.
ಇಲ್ಲ, ನಾನು ತಗೊಳ್ತೀನಿ ಸರ್, ಮಾಹಿತಿ ಎಲ್ಲ ತಗೊಳ್ತೀನಿ. ಆಮೇಲೆ ನಾನು ಯೂನಿವರ್ಸಿಟಿಗಳಲ್ಲೇ ಸಸಿಗಳೆಲ್ಲ ತಗೊಂಡ್ಬರ್ತೀನಿ ಸರ್. ನನ್ನ ಹತ್ರ ಇರುವಂತ ಮರದ ಸಸಿಗಳು ನಂದು ಕಾಡೇ ಮಾಡಿದ್ದೀನಿ ಸರ್, ನಂದೇ ಸಪರೇಟ್ ಕಾಡಿದೆ.
ಹ್ಮ್
ಏನು ಹೂವಿನ ಗಿಡಗಳಾಗಿರ್ಬೋದು, ಹೂವಿನ ಮರಗಳಾಗಿರ್ಬೋದು ಎಲ್ಲ. ನಾನು ಹನೂರು ತಾಲೂಕು ಸರ್.
ಯಾವ ತಾಲೂಕು ಬರುತ್ತೆ ನಿಮ್ದು? ಅನೂರು ಬರುತ್ತೆ.
ಹೌದು ಸರ್.
ಮಹದೇಶ್ವರ ಬೆಟ್ಟದ ಹತ್ರನಾ ನಿಮ್ದು?
ಇಲ್ಲ ಸರ್, ಬಸ್ ಸ್ಟ್ಯಾಂಡಿಂದ, ಹನೂರು ಬಸ್ ಸ್ಟ್ಯಾಂಡಿಂದ ಐದೇ ಕಿಲೋಮೀಟರ್ ಸರ್ ನನ್ನ ತೋಟಕ್ಕೆ.
ನೋಡ, ಯಾವಾಗಾರ ಆ ಕಡೆ ಬಂದಾಗ ಒಂದ್ ದಿವಸ ಬಂದು ಹೋಗ್ತೀನಿ.
ಬರ್ಬೋದು ಸರ್. ಆಮೇಲೆ ಸೀಕ್ರೆಟ್ ಶೇರಿಂಗ್ ಅಂತ ಹೇಳಿದ್ರಲ್ಲ, ನಮ್ಮ ರೈತರಲ್ಲಿ ಶೇರಿಂಗ್ ಯಾವುದೂ ಸೀಕ್ರೆಟ್ ಇರಲ್ಲ ಸರ್, ಒಂದು ಇಲ್ಲ. ನಾವು ಬಂದವ್ರಿಗೆಲ್ಲ ವಿಷಯ ಮಾಹಿತಿನ ವಿನಿಮಯ ಮಾಡ್ತೀವಿ, ಆಸಕ್ತಿ ಇಲ್ಲ ಸರ್.
ಆಸಕ್ತಿ ಇಲ್ಲ.
ಕೊನೆಯದಾಗಿ ಸರ್, ಕೃಷಿ ಪ್ರವಾಸೋದ್ಯಮ ಆಗ್ಬೇಕು ಸರ್. ಏನು ಪ್ರವಾಸೋದ್ಯಮ ಆದ್ರೆ ಖಂಡಿತ ಆಗುತ್ತೆ. ಈಗ ಬಾಳೆ ಹೇಳಿದ್ರು ಸರ್, ಪ್ರವಾಸೋದ್ಯಮ ಆದ್ರೆ ಜನ ಅಲ್ಲಿ ಬಂದಾಗ ಅಷ್ಟು ವಿಧದ ಒಂದೇ ತಳಿಗಳು, ಅಷ್ಟು ತಳಿಗಳು ಒಂದೇ ಕಡೆ ಸಿಕ್ದಂಗ ಆಗುತ್ತೆ ಸರ್. ನನ್ನ ಸೆಂಟ್ರಲ್ಲಿ ಈಗ ನಾನು ಹರ್ಬಲ್ ಪಾರ್ಕ್ ಮಾಡ್ತಾ ಇದ್ದೀನಿ ಸರ್, ಮೆಡಿಸಿನಲ್ ಔಷಧಿಗಳದ್ದು ಒಂದು ಪಾರ್ಕ್ ಮಾಡ್ತಾ ಇದ್ದೀನಿ, ಒಂದು ಅರ್ಧ ಎಕರೆಯಲ್ಲಿ ಸರ್, ಹೆಚ್ಚಿಗೆ ಏನಿಲ್ಲ.
ಹ್ಮ್ ಹ್ಮ್
ನೂರೈವತ್ತು ತಳಿಗಳನ್ನ ಕಲೆಕ್ಟ್ ಮಾಡಿದ್ದೀನಿ ಸರ್. ಈಗೆಲ್ಲಾನು
ಯಾವ್ಯಾವ ಕಾಯಿಲೆಗೆ ಯಾವ್ಯಾವ ಔಷಧಿ ಬೆಳೆದು
ಹಾ ಯಾವ್ಯಾವ್ದಕ್ಕೆ ಏನೇನಕ್ಕೆ ಉಪಯೋಗ ಆಗುತ್ತೆ ಅಂತ ನಾವು ಔಷಧಿ ಕೊಡ್ಲಿಕ್ಕೆ ಬರಲ್ಲ ಸರ್, ನನಗ್ ಗೊತ್ತಿರಲ್ಲ, ಆದ್ರೆ ಅದರ ಉಪಯೋಗ ತಿಳ್ಕೊಂಡು.
ಅದನ್ನ ಅದನ್ನ ಬೆಳೆದು ಕೊಟ್ರೆ ಅದನ್ನ ಅವ್ರು ಎಕ್ಸ್ಟ್ರಾಕ್ಟ್ ಮಾಡಿ ಔಷಧಿ ಕೊಡಬಹುದು.
ಹೌದು ಹೌದು ಸರ್, ಎಸ್ ಸರ್, ಅದು ಒಂದು ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಒಟ್ಟು ನಿಮ್ಮ ಸಾರಾಂಶ ಕಷ್ಟಪಡಬೇಕು, ತುಂಬಾ ತುಂಬಾ ಅದಕ್ಕೆ ನಾವು ಅಟ್ಯಾಚ್ಮೆಂಟ್ ಅಂತಿಲ್ಲ, ಇನ್ವಾಲ್ವ್ ಆಗ್ಬೇಕು.
ಕೃಷಿ ಎಕ್ಸಾಕ್ಟ್
ಟೈಮ್ನ ಹೆಚ್ಚು ತೊಡಗಿಸ್ಕೊಂಡ್ರೆ ಅದರಿಂದ ನಾವು ಉಪಯೋಗ ಪಟ್ಕೋಬೋದು ಜಮೀನಲ್ಲಿ.
ಹೌದು ಹೌದು.
ಶಂಭು ಶಂಭು ಬಸಪ್ಪ, ಬಾಗಲಕೋಟೆ.
ನಮಸ್ತೆ ಸರ್.
ಏನು ಯಜಮಾನ್ರೆ, ನೀವೇನ್ ಮಾಡ್ತಾ ಇದ್ದೀರಾ?
ನಾವು ರೈ- ರೈತ ಕುಟುಂಬ ಸರ್. ಮೂವತ್ತೆರಡು ಜನ ಇದೆ ಸರ್ ನಾವು. ರೈ ಎಲ್ಲ ಹಾಂ ಹ್ಞೂ ರೀ, ಒಂದೇ ಕೂಡು ಕುಟುಂಬ ಇದೆ.
ಮೂವತ್ತೆರಡು ಜನ ಇದ್ದೀರಾ? ಈಗ ಒಟ್ಟಿಗೆ ಇದ್ದೀರಾ?
ಒಟ್ಟಿಗೆ ಇದೆ ಸರ್.
ಎಲ್ಲರೂ ವ್ಯವಸಾಯದಲ್ಲೇ ತೊಡಗಿಸ್ಕೊಂಡಿದ್ದೀರಾ?
ಆ, ವ್ಯವಸಾಯ ಅಂದ್ರೆ ನಮ್ಮ ಬ್ರದರ್ ಅವರು ಬೆಂಗಳೂರಲ್ಲಿ ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದಾರೆ ಮತ್ತು ನಮ್ಮ ಅಣ್ಣ ತಮ್ಮಂದಿರು ಅವರು ಸೂಪರ್ ಮಾರ್ಕೆಟ್ ಮಾಡ್ಯಾರ ಸರ್ ಎರಡು.
ಹ್ಮ್
ನಾನು ಇಲ್ಲೇ ತೋಟದಲ್ಲೇ ಇರೋದು ಮಾಡ್ತೀನಿ.
ಹ್ಮ್
ಮತ್ತು ನಮ್ಮದು ಕಬ್ಬು, ಬಾಳೆ, ಅರಿಶಿನ.
ನೀವೇನು ನೀವೇನು ಓದಿದ್ದೀರಾ?
ನಾವು ಏಳನೇ ತರಗತಿ ಓದಿವಿ ಸರ್. ಹ್ಞೂ,
ಏಳನೇ ತರಗತಿ ಓದಿದ್ದು. ನಿಮ್ಗೆ ಎಷ್ಟು ಜನ ಮಕ್ಕಳು?
ಇಬ್ಬರೇ, ಒಂದು ಹೆಣ್ಣು ಒಂದು ಗಂಡು ಸರ್.
ಹೌದಾ? ಏನು ಬೆಳಿತೀರಾ ನೀವು ಹೆಚ್ಚಿಗೆ?
ನಾವು ಮೇನ್ ಕ್ರಾಪ್ ಅಂದ್ರೆ ಅರಿಶಿನ, ಕಬ್ಬು ಜಾಸ್ತಿ ಬೆಳಿತೀವಿ ಸರ್.
ಹ್ಞೂ
ಎಲ್ಲ ಮತ್ತು ಬಾಳೆ, ಗೆಣಸು, ತರಕಾರಿಗಳೆಲ್ಲ ಬೆಳಿತೀವಿ ಸರ್.
ಎಷ್ಟು ಎಕರೆ ಇದೆ?
ಮೂವತ್ತೆರಡು ಎಕರೆ ಐತೆ ಸರ್.
ಈಗ ಏನಾದ್ರು ಹಾರ್ವೆಸ್ಟರ್ ತೊಗೊಂಡಿದ್ದೀರಾ ನೀವು? ಕಟ್ ಮಾಡಿ ತಗೊಂಡಿಲ್ಲ.
ಇಲ್ಲ ಇಲ್ಲ ಸರ್, ತೊಗೊಂಡಿಲ್ಲ ತೊಗೊಂಡಿಲ್ಲ ಸರ್. ಇಲ್ಲ,
ಮೂವತ್ತೆರಡು ಎಕರೆ ಇದ್ದರೆ ಅವೆಲ್ಲ ತೊಗೋಬೋದು ನೀವು. ತೊಗೊಂಡ್ರೆ ಈಗ ನಿಮಗೆ ನಿಮ್ಮದು ಯಾವ ಗ್ರೂಪ್ ಬರುತ್ತೆ? General group, S C S ಟಿನ?
ಜನರಲ್ ಬರ್ತದೆ ಸರ್.
ಜನರಲ್ ಬಂದರೂ ನಿಮ್ಗೆ ನಲ್ವತ್ತು ಲಕ್ಷ ಸಬ್ಸಿಡಿ ಬರುತ್ತೆ.
ಹಾಂ ಸರ್,
ಎಲ್ಲ ವ್ಯವಸಾಯ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಹ್ಞೂ, ಸರ್ಕಾರದಿಂದ ಏನೋ ಇಲಾಖೆಯಿಂದ ಏನಾದ್ರು ಅನುಕೂಲ?
ಏ ಚೆನ್ನಾಗಿ ಮಾಡ್ತೀವಿ ಸರ್. ಆ ಇಲಾಖೆಯಿಂದ ಡ್ರಿಪ್ ತೊಗೊಂಡಿವಿ, ಮೇವು ಕೊಡಿಸಿ ನಮ್ದೆಲ್ಲ ಮೂವತ್ತೆರಡು ಎಕರೆ ಡ್ರಿಪ್ ಇದೆ ಸರ್. ಅನುಕೂಲ ಆಗಿದೆ. ಅವಾಗ ಏನಾಗ್ತೈತೆ ನಮ್ಗಂದ್ರೆ ಒಂದು ಐದು ಎಕರೆ ನೀರು ಹಾಯ್ದು ನಮ್ಮದು ಮೂವತ್ತೊಂದು ಎಕರೆ ನೀರಾವರಿ ಆಗೈತೆ ಸರ್ ಈಗ.
ನೀವು ಮೂವತ್ತೆರಡು ಎಕರೆ ವ್ಯವಸಾಯ ಮಾಡ್ತೀರಲ್ಲ, ಏನಾದ್ರು ಕಮರ್ಷಿಯಲ್ ಬ್ಯಾಂಕ್ ಸಾಲ ತಗೊಂಡಿದ್ದೀರಾ?
ಹೌದು. ಏನಿಲ್ಲ ಸರ್.
ಈ ರೈ ಬೇರೆ ಮಾರ್ವಾಡಿಗಳ ಹತ್ರ ಸಾಲ ತಗೊಂಡಿದ್ದೀರಾ?
ಇಲ್ಲ ಇಲ್ಲ ಸರ್.
ಏನಿಲ್ಲ. ನಿಮ್ಮ ಶೂನ್ಯ ಬಡ್ಡಿನಲ್ಲಿ ಕೊಡ್ತೀವಲ್ಲ, ನಾವು ಐದು ಲಕ್ಷ ತಗೊಂಡಿಲ್ವಾ?
ತಗೊಂಡೆ ಸರ್. ನಾವು ಐವತ್ತು ಸಾವಿರ ತೊಗೊಂಡಿವಿ ಸರ್. ಐವತ್ತು ಸಾವಿರ ರೂಪಾಯಿ ಸೊಸೈಟಿಯಲ್ಲಿ ಹಾಕ್ತಾರಲ್ಲ, ಅದಾಗ ತೊಗೊಂಡಿವಿ ಸರ್.
ಹ್ಞೂ, ಹಾಲು ಹಾಕ್ತೀರಾ ನೀವು?
ಹಾಂ, ಹಾಲು ಹಾಕ್ತೀವಿ ಸರ್. ನಮ್ಮದು ಮೂವತ್ತಾರು ದನಗಳು ಸರ್. ದಿವಸ
ಅದಕ್ಕೆ ಐದು ರೂಪಾಯಿ ಸಹಾಯಧನ ಕೊಡ್ತೀವಿ ಸರ್ಕಾರದಿಂದ.
ಕೊಡ್ತಾರೆ. ಕೆ ಎಮ್ ಎಫ್ಗೆ ದಿವಸ ನಾವು ಎಪ್ಪತ್ತು ಲೀಟ್ರ್ ಹಾಲು ಹಾಕ್ತೀವಿ ಸರ್ ದಿವಸ ಡೈಲಿ.
ಹ್ಞೂ ಹ್ಞೂ ಎಪ್ಪತ್ತು ಲೀಟ್ರಿಗೆ ಐದು ರೂಪಾಯಿ ಅಂದ್ರೆ ಎಷ್ಟಾಯ್ತು? ಏಳು ಮುನ್ನೂರೈವತ್ತು ರೂಪಾಯಿ ಆಯ್ತಾ? ನಿಮ್ಮ ಹಾಲ್ ರೇಟ್ ಅಲ್ದಲೆ ಈಗ ನಲ್ವತ್ತಾರು ರೂಪಾಯಿ ರೇಟ್ ಇದೆ, ನಲವತ್ತಾರು ಅಲ್ದಲೆ ಪ್ರೋತ್ಸಾಹಧನ ಮುನ್ನೂರೈವತ್ತು ರೂಪಾಯಿ ಪರ್ ದಿವ್ಸ ಒಂದು ದಿವ್ಸಕ್ಕೆ ಬರುತ್ತೆ ನಮ್ಮ ಗೌರ್ಮೆಂಟ್ನಿಂದ.
ಹ್ಞೂ ಹಾಂ ಹ್ಞೂ
ಹಾಂ,
ಗೌರ್ಮೆಂಟ್ ಸರ್ ಸವಲತ್ತು ಅನುಕೂಲ ಇದೆ, ಎಲ್ಲ ಅನುಕೂಲ ಐತೆ ಸರ್.
ಅನ್ನೋದಲ್ಲ ನಿಮ್ಮ ಉದ್ದೇಶ. ರೈತರು ಅಂದರೆ ನಮ್ಮ ಇವ್ರು ಹೇಳ್ದಂಗೆ, ಯಜಮಾನ್ರು ಚಾಮರಾಜನಗರದವ್ರು ಹೇಳ್ದಂಗೆ, ಶ್ರಮ ಇದ್ದರೆ ಕಷ್ಟಪಟ್ಟರೆ ಆದಾಯ ಸಿಗುತ್ತೆ, ಒಳ್ಳೇದಾಗುತ್ತೆ.
ಹ್ಞೂ ಇಲ್ಲ ಸರ್, ಕೆಲ್ಸ ಈಗ ನಾವೇನು ಹೇಳ್ತೇವೆ ಅಂದ್ರೆ ಇನ್ನು ಹತ್ತು ವರ್ಷಕ್ಕೆ ಈಗ ಗೋಲ್ಡಿಗೆ ಎಷ್ಟು ಬೆಲೆ ಐತಿಲ್ಲ ಸರ್, ಅಟ್ ರೈತರಿಗೆ ಬೆಲೆ ಬರ್ತದೆ ಸರ್. ಈಗ ಎಲ್ಲರೂ ಹೇಳ್ತಾರೆ ರೈತರಿಗೆ ಹೆಣ್ಣು ಕೊಡಂಗಿಲ್ಲ ಅಂತಾರಲ್ಲ, ಒಂದ್ ಒಬ್ಬೊಬ್ಬರಿಗೆ ಎರಡೆರಡು ಹೆಣ್ಮಕ್ಳು ಕೊಡ್ಬೋದು.
ಹೆಣ್ಮಕ್ ಹೆಣ್
ಇದೇ ರೀತಿ ಆಗುತ್ತೆ ಸರ್ ಖಂಡಿತ.
ಎರಡೆರಡು ಹೆಣ್ಮಕ್ಳು ಕೊಡುವಂತ ಕಾಲು ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹಾ, ಕಾಲು ಬರುತ್ತೆ, ನಿನ್ನ ಹತ್ತು ವರ್ಷ ಬಿಟ್ರೆ ಆಗತ್ತೆ ಸರ್.
ರವಿ ಕಾರ್ವಿ ಯಾರು? ಕುಂದಾಪುರ. ನೀವು ಏನ್ ಮಾಡ್ತಾ ಇದ್ದೀರಪ್ಪ? ನೀವೇನಾ ಒಂದು ಮನೆ ಬೇಕು ಅಂದವರು?
ಹೌದು ಸರ್.
ಹಾಂ, ಆಯ್ತು ಕೊಡಿಸ್ತೀನಿ. ನಮ್ಮ ಫಿಶರಿ ಮಿನಿಸ್ಟ್ರಿಗೆ ಹೇಳಿ ಒಂದು ಮನೆ ಕೊಡಿಸ್ತೀನಿ ಈ ವರ್ಷ.
ಅಡ್ಡಿಲ್ಲ.
ಹಾಂ, ಖಂಡಿತ.
ಹಾಂ ಸರ್.
ನಂಬರ್ ಇಟ್ಕೊಂಡಿದ್ದೀರಾ? ಹಾಂ, ಖಂಡಿತ ಕೊಡಿಸ್ತೀನಿ. ಸೊ ನೀವು ಚೆನ್ನಾಗಿದ್ದೀರಾ.
ಹಾಂ, ಅಡ್ಡಿಲ್ಲ, ತೊಂದರೆ ಇಲ್ಲ ಸರ್. I
ಬಹುಶಃ ಇಲ್ಲಿರೋರು ಎಲ್ಲರೂ ಯಾರೂ ಸಹ ಕಷ್ಟ ಕೃಷಿ ಅನ್ನುವಂಥ ಮನಸ್ಥಿತಿ ಇರೋರಿಲ್ಲ. ಸೊ ಕೃಷಿಯಿಂದ ಅನುಕೂಲ ಆಗುತ್ತೆ, ಕಷ್ಟಪಟ್ಟರೆ ನಮ್ಗೆ ಆದಾಯನೂ ಸಿಗುತ್ತೆ, ನೆಮ್ಮದಿನೂ ಸಿಗುತ್ತೆ ಅನ್ನೋ ಒಂದು ಮನೋಭಾವ. ಏನಪ್ಪ, ನೀವು ರೈತರಿಗೆ ಸೊ ಭೂಮಿನ ನಂಬಿ ವಿಶ್ವಾಸ ಇಟ್ಟು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲಸ ಮಾಡಬೇಕು. ಅವಕಾಶ ಬಂದಾಗ ಅರ್ಧ ದಿವಸ ನೀವು ಅಧಿಕಾರಿ ವರ್ಗದವ್ರು ಹೆಂಗೆ ರಜೆ ತಗೋತಾರೆ ಹಂಗೆ ತಗೊಂಡ್ರೆ ತೊಂದರೆ ಇಲ್ಲ, ಅಥವಾ ಎರಡು ದಿವಸ ಹೊರಗಡೆ ಟೂರ್ ಹೋದ್ರೂ ತೊಂದರೆ ಇಲ್ಲ. ಇರೋ ಟೈಮ್ನಲ್ಲಿ ಹೆಚ್ಚು ಭೂಮಿಯಲ್ಲಿ ತೊಡಗಿಸ್ಕೋಬೇಕು, ಅವಾಗ ಅನುಕೂಲ ಆಗುತ್ತೆ ಅಲ್ವೇನಮ್ಮ ತಾಯಿ? ಹಾಂ,
ನಮ್ಮ ನಮ್ಮದು ಡೈಲಿ ನೀವು ಕಪ್ಪೆ ಚಿಪ್ಪು ಅಂತೇಳಿ ಕೇಳಿರ್ಬೋದು ಸರ್.
ಹಾಂ, ಕಪ್
ಡೈಲಿ ಗೋವಾಕ್ಕೆ ಮೂರು ಟನ್ ನಾಲ್ಕು ಟನ್ ಕಳ್ಸ್ಕೊಡ್ತೀವಿ ನಾವು ಡೈಲಿ.
ಸಮುದ್ರದ ಅಂಚಿನಲ್ಲಿ ಕಪ್ಪೆ ಚಿಪ್ ಸಿಗುತ್ತಲ್ಲ, ಅದು ಅದು ಕಲೆಕ್ಟ್ ಮಾಡಿ ಮಾರ್ ಎಕ್ಸ್ಪೋರ್ಟ್ ಮಾಡ್ತೀಯಾ?
ಹಾಂ, ಹೌದೌದು, ಕೇರಳ, ಹಾಂ, ಕೇರಳದಿಂದ ಕೇರಳದಿಂದ ಹೌದು ಹೌದೌದು ಹೌದೌದು ಗೋವಾಕ್ಕೆ ಹೋಗ್ತದೆ.
ಗುಡ್. ಹಾಂ,
ಮತ್ತು ನಾವು ಗಾಡಿಗೊಂದು ಪಿಕಪ್ಪಿನೊಂದು ಇದು ಮಾಡ್ತಾ ಇತ್ತು, ಈಗ ಗಾಡಿಗೊಂದು ಅರ್ಜಿ ಹಾಕ್ಬೇಕು ಸರ್.
ಗಾಡಿಗೆ ಸಬ್ಸಿಡಿ ಕೊಡ್ತೀವಿ ಅಲ್ಲಿ ನೀವು.
ಅದಂದ್ರೆ ತುಂಬ ಜನ ಹಾಕಿದ್ರು ಅಂತೇಳಿ ಹೇಳಿದ್ರ
ಅದೇ ಏನಾಗುತ್ತೆ, ಮೊದಲೆಲ್ಲ ಎಮ್ ಎಲ್ ಎ ಹೇಳ್ದು ಆಯ್ಕೆ ಮಾಡ್ತಿದ್ರು, ಈಗ ಲಾಟ್ರಿ ಸಿಸ್ಟಮು ಎಲ್ಲ ಇನ್ಫ್ಲೂಯೆನ್ಸ್ ತೊಗೊಂಡ್ರೆ ಕೆಲವ್ರಿಗೆ ಸಿಕ್ಕಲ್ಲ ನ್ಯಾಯ ಅಂತೇಳಿ ಆ ಥರ ಮಾಡ್ತಿದ್ದೀವಿ. ನೋಡೋಣ, ನಿಮ್ಮ ನಂಬರ್ ನಿಮ್ಮ ನಂಬರ್ ಇಟ್ಕೊಂಡಿದ್ದೀನಿ.
ನೋಡಿ ಕೊಡ್ಬೇಕು ಸರ್ ಯಾವಾಗ.
ಹಾಂ, ನೋಡೋಣ, ನಮ್ಮ ಸ್ಟೇಟಲ್ಲಿ ಆಫೀಸರ್ಗೆ ಮಾತಾಡಿ ನಿಮಗೆ ಏನಾದ್ರು ಬೇರೆ ರೀತಿಯಲ್ಲಿ ವಿಶೇಷವಾದ ಒಂದು ಅವಕಾಶ ಇದ್ದರೆ ಒಂದು ವೆಹಿಕಲ್ಲು ಒಂದು ಮನೆ ಕೊಡಿಸೋ ಪ್ರಯತ್ನ ಮಾಡ್ತೀನಿ.
ಮತ್ತೇನಂತ ಹೇಳ್ರಿ ಸರ್, ಮೂರು ವರ್ಷ ಆಯ್ತು ಸರ್ ನಮ್ಮ ಪಂಜರ ನಮ್ಮಲ್ಲಿ ನಮ್ಮಲ್ಲಿ
ಹಾಂ,
ಇದು ಸರ್. ಮತ್ತೆ ನಮ್ಮಲ್ಲಿ ಇತ್ತಲ್ಲ ಸರ್, ಮಂಗಳೂರಿಂದ ಹಿಡಿದು ಕಾರವಾರ ತನಕ ಪಂಜರ ಕೃಷಿ ಸಾಧಾರಣ ಒಂದು ಮೂರು ಸಾವಿರ ಜನ ಇದ್ರು ನಮ್ಮಲ್ಲಿ. ನಾವು ಫಸ್ಟ್ ನಾವು ಕುಂದಾಪುರದಲ್ಲಿ ಮಾಡಿದ್ದು ನಾವು ಒಬ್ಬರೇ ಮಾಡಿದ್ವಿ. ಇವಾಗ ಸಾಧಾರಣ ಒಂದು ಎರಡು ಸಾವಿರ ಕೆ ಜಿ ಮಾಡಿದ್ರೇನು ನಮ್ಮನ್ನು ನೋಡ್ಕೊಂಡು. ಈಗ ಮತ್ತೊಂದು ಏನಂತ ಹೇಳಿದ್ರೆ, ಮೂರು ವರ್ಷ ಆಯ್ತು ಯಾರಿಗೂ ಏನು ಸಬ್ಸಿಡಿ ಇಲ್ಲ. ಕೆಲವರೆಲ್ಲ ಇದಾಗ್ತಾ ಇದ್ರು. ಇಪ್ಪತ್ತು ಸಾವಿರ ಕೊಟ್ಟಿದ್ದು ಒಂದು ಮೂರು ವರ್ಷ ಆಯ್ತು, ಇಪ್ಪತ್ತು ಸಾವಿರ ಕೊಡ್ತಿದ್ರು ವರ್ಷ ವರ್ಷ.
ಕುಂದಾಪುರ ನೋಡಮ್ಮ, ನಿಮ್ಮ ಹೆಸರೇನು?
ಹೌದು, ರವಿ ಅಂತೇಳಿ ಸರ್.
ರವಿ. ನಂಬರ್ ಬರ್ಕೋರು. ಸೊ ನಮ್ಮ ಜೆ ಡಿ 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 ಇದ್ದಾರೆ ಇಲ್ಲೇ ನಿಮ್ಮ ಜಿಲ್ಲೆಯವರು, ಅವ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾಡ್ತಾರೆ. ಆಮೇಲೆ ಒಂದು ನಂಬರ್ ಹೇಳ್ತೀನಿ ಬರ್ಕೊಳ್ಳಿ, ಕಿಸಾನ್ ಕಾಲ್ ಸೆಂಟರ್ ಅಂತ, ರೈತ ರೈತರ ಕರೆ ಕೇಂದ್ರ, ರೈತ ಕರೆ ಕೇಂದ್ರ, ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಮೂರು ಐದು ಐದು ಮೂರು. ನೀವು ಯಾವುದೇ ನಮ್ಮ ಇಲಾಖೆ ಬಗ್ಗೆ ನಿಮಗೆ ಅಥವಾ ಯೂನಿವರ್ಸಿಟಿ ಬಗ್ಗೆ ನಿಮ್ಗೇನಾದರೂ ಎಲ್ಲೂ ನಿಮಗೆ ಸಂಪರ್ಕ ಸಿಗದಲೇ ನಿಮ್ಗೇನಾದರೂ ತೊಂದರೆ ಆದರೆ ಈ ನಂಬರಿಗೆ ಫೋನ್ ಮಾಡಿ, ನಾವು ಇಂಥ ಊರು ಇಂಥ ಹೆಸರು ನಮ್ಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದರೆ ಅವರು ನಿಮಗೆ ಸೂಕ್ತವಾದಂಥ ಸಲಹೆ ಕೊಡ್ತಾರೆ. ಹಾಂ, ಅದನ್ನು ಉಪಯೋಗಿಸ್ಕೊಳ್ಳಿ. ಹಾಂ, ಖಂಡಿತ ಒಳ್ಳೆಯದಾಗಲಿ ನಿಮಗೆಲ್ಲ. ಸರ್ಕಾರದ ಪರವಾಗಿ, ನಾನು ಇಲಾಖೆ ಪರವಾಗಿ, ವೈಯಕ್ತಿಕವಾಗಿ ಧನ್ಯವಾದಗಳು. ಕೃಷಿ ಇಲಾಖೆಯಲ್ಲಿ ನೀವು ಇಷ್ಟು ಉತ್ತಮವಾದಂಥ ಕೃಷಿ ಮಾಡಿ, ಸಂಪಾದನೆ ಮಾಡಿ, ಕುಟುಂಬನೂ ಸಾಕಿ, ಒಂದು ಇಂಥ ಒಂದು ದೊಡ್ಡ ನೆಟ್ವರ್ಕ್ ಇರ್ತಕ್ಕಂಥ ಒಂದು ನ್ಯೂಸ್ ಚಾನಲ್ನಿಂದ ಪ್ರಶಸ್ತಿ ಸಿಕ್ಕಿರೋದು ಅತ್ಯಂತ ಬಹಳ ಸಂತೋಷದ ವಿಚಾರ. ಸೊ ನಿಮಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಧನ್ಯವಾದಗಳು, ಅಭಿನಂದನೆಗಳು. ಒಳ್ಳೆಯದಾಗ್ತದೆ. ಹಾಂ.